ಪರಿಶೀಲನೆ ಮಾಡಿರ್ತಕ್ಕಂಥದ್ದು, ಆ ಕಾಮಗಾರಿಗಳ ಪರಿಶೀಲನೆ ಮಾಡಿರ್ತಕ್ಕಂಥದ್ದು, ಮನೆ ಮನೆ ಭೇಟಿ ಮಾಡಿರ್ತಕ್ಕಂಥದ್ದು, ತದನಂತರ ವರದಿ ತಯಾರು ಮಾಡ್ಕೊಂಡು ಗ್ರಾಮ ಸಭೆ ಮಾಡ್ತಕ್ಕಂಥದ್ದು. ಇದು ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆ ಆರು ದಿನಗಳ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ಬಾರಿ ಇವಾಗ ಮಾಡ್ತಾ ಇದ್ವಿ. ಮೊದಲು ಆರು ತಿಂಗಳಿಗೆ ಒಮ್ಮೆ ಮಾಡ್ತಾ ಇದ್ವಿ, ಇವಾಗ ವರ್ಷಕ್ಕೆ ಒಂದು ಸಾರಿ ಮಾಡ್ತಾ ಇದ್ವಿ. ಈ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಿಮ್ಮ ಒಂದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಸಮುದಾಯ ಕಾಮಗಾರಿಗಳು ಅರವತ್ತೆರಡು ಕಾಮಗಾರಿಗಳು ಆಗಿರ್ತಕ್ಕಂಥದ್ದು, ವೈಯಕ್ತಿಕ ಕಾಮಗಾರಿಗಳು ಮೂವತ್ತೊಂದು ಮೂವತ್ತೊಂದು ಆಗಿರ್ತಕ್ಕಂಥದ್ದು. ಅನುಷ್ಠಾನ ಇಲ್ಲ ಕಾಮಗಾರಿಗಳು ಸ್ಥಳ ಪರಿಶೀಲನೆ ಆಗಿರ್ಬೋದು, ಮನೆ ಭೇಟಿ ಆಗಿರ್ಬೋದು, ಆಮೇಲೆ ಅವೆಲ್ಲವನ್ನೂ ನಾವು ಇದು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಸಮುದಾಯ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಒಂದು ಕಾಮಗಾರಿಗಳು ಮಾಡಿದ ಮೇಲೆ ಐದು ವರ್ಷ ಬಾಳಿಕೆ ಬರ್ತಕ್ಕಂಥದ್ದು ಈ ಒಂದು ಯೋಜನೆಯ ಸರ್ಕಾರದ ಸುತ್ತೋಲೆ ಪ್ರಕಾರ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ವೈಯಕ್ತಿಕ ಕಾಮಗಾರಿ ಮಾಡ್ಕೊಂತಾರಲ್ಲ, ಮೂರು ವರ್ಷ ಬಾಳಿಕೆ ಬರ್ತಕ್ಕಂಥದ್ದು ಸರ್ಕಾರದ ಸುತ್ತೋಲೆಯಲ್ಲಿ ಇರ್ತಕ್ಕಂಥದ್ದು. ಇದರಲ್ಲಿ ಎಸ್ ಡಿ ಸ್ಥಳ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ನಾಲ್ಕಾಗಿರ್ತಕ್ಕಂಥದ್ದು, ಅಮೃತ್ ಸರೋವರ ನಿರ್ಮಾಣ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು, ಪಾದಚಾರಿ ರಸ್ತೆ ನಿರ್ಮಾಣ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು, ಕಾಲುವೆ ಬಾರ್ ನಾಲಾ ಹೂಳೆತ್ತಕ್ಕಂಥ ಕಾಮಗಾರಿ ನಲವತ್ತಾಗಿರ್ತಕ್ಕಂಥದ್ದು. ಇವು ಸಮುದಾಯ ಆಧಾರಿತ ಕಾಮಗಾರಿಗಳು ಅರವತ್ತಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ದನದ ದೊಡ್ಡಿ ನಿರ್ಮಾಣ ಕಾಮಗಾರಿ ಏಳು ಆಗಿರ್ತಕ್ಕಂಥದ್ದು, ಕುರಿ ಶೆಡ್ಡು ಎರಡಾಗಿರ್ತಕ್ಕಂಥದ್ದು, ವಸತಿ ನಿರ್ಮಾಣ ಅಂದ್ರೆ ನೀವೇನು ವಸತಿ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಕೇಳಿದ್ರಲ್ಲ ಅವು ಹದಿನೇಳು ಆಗಿರ್ತಕ್ಕಂಥದ್ದು, ಬದು ನಿರ್ಮಾಣ ಕಾಮಗಾರಿ ಐದು, ಅಂದ್ರೆ ಟೋಟಲಿ ಮೂವತ್ತೊಂದು ಕಾಮಗಾರಿ ಆಗಿರ್ತಕ್ಕಂಥದ್ದು.
ఒక ఆరు భోజనాలు కావాలంటే చెప్పురా.
ಇದರಲ್ಲಿ ಅಕುಶಲ ಅಂದ್ರೆ ಯಾರು ಕೆಲಸ ಇದು ಮಾಡ್ತಾರಲ್ಲ, ಅಂದ್ರೆ ಸಮಾನ ಕೂಲಿ ಮಹಿಳೆಯರಿಗೂ ಮತ್ತು ಪುರುಷರಿಗೂ ಏನು ಸಮಾನ ಕೂಲಿ ಅಂತ ಏನು ಸರ್ಕಾರ ಹೇಳಿದಲ್ಲ, ಅದರಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಎಂಬತ್ತೊಂಬತ್ತು ರೂಪಾಯಿ ಕೂಲಿ. ಅಂದ್ರೆ ನಾನು ಹೇಳಿದ್ದೇನು ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಸಾಮಗ್ರಿ ವೆಚ್ಚ ಹದಿಮೂರು ಲಕ್ಷ ನಲವತ್ಮೂರು ಸಾವಿರದ ನಾನ್ನೂರ ಐವತ್ತಾಗಿರ್ತಕ್ಕಂಥದ್ದು. ಟೋಟಲಿ ಒಂದು ಕೋಟಿ ಐವತ್ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೂಪಾಯಿ ಈ ಒಂದು ಆರ್ಥಿಕ ವರ್ಷದಲ್ಲಿ ಖರ್ಚಾಗಿರ್ತಕ್ಕಂಥದ್ದು. ಇದರಲ್ಲಿ ನಲವತ್ತೇಳು ನಲವತ್ತೇಳು ಸಾವಿರದ ಒಂದೂರ ಇಪ್ಪತ್ತೊಂಬತ್ತು ಮಾನವ ದಿನಗಳು ಸೃಜನೆ ಆಗಿರ್ತಕ್ಕಂಥದ್ದು. ಏನು ಒಂದು ನೀವು ಕೆಲಸ ಮಾಡಿರ್ತಾರಲ್ಲ, ಒಂದು ಮಾನವ ದಿನ ಅಂತಂದ್ರೆ ಒಂದು ದಿನಕ್ಕೆ ಒಂದು ಮಾನವ ದಿನ ಅಂತ ಆ ಥರ ಇಷ್ಟು ಇದಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಎರಡು ಸಾವಿರದ ನಾನ್ನೂರ ಅರವತ್ತೇಳು ಜಾಬ್ ಕಾರ್ಡ್ ಇರ್ತಕ್ಕಂಥದ್ದು, ಸಕ್ರಿಯ ಜಾಬ್ ಕಾರ್ಡ್ ಸಾವಿರದ ಇನ್ನೂರ ಎಪ್ಪತ್ತೈದು ಸಕ್ರಿಯಾರ್ದಂಗೆ ಇರ್ತಕ್ಕಂಥದ್ದು, ಅಂದ್ರೆ ಅವು ಸಿಕ್ಕಿಲ್ಲಾರ್ದಕ್ಕಂಥದ್ದು, ಡೋರ್ ಲಾಕ್ ಆಗಿರ್ತಕ್ಕಂಥದ್ದು, ಇಂಥವು ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂಗೆ ಕೂಡ ನಾವು ಈ ಒಂದು ಅದು ಏನು ಡೇಟಾ ಇದ್ವು ಅಲ್ಲಲ್ಲಿಂದ ಹದಿನಾಲ್ಕನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ವರ್ಕು ಎರಡಾಗಿರ್ತಕ್ಕಂಥದ್ದು, ಬಿಲ್ಲು ನಾಲ್ಕು ಆಗಿರ್ತಕ್ಕಂಥ, ಅಂದ್ರೆ ಕಾಮಗಾರಿ ಎರಡು, ವೈಯಕ್ತಿಕ ಚಟುವಟಿಕೆ ಆರು. ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ವರ್ಕು ಇಪ್ಪತ್ತ್ಮೂರು, ಬಿಲ್ಸ್ ಮೂವತ್ತೆಂಟು, ಟೋಟಲ್ ಅರವತ್ತೊಂದು ಈ ಒಂದು ಆರ್ಥಿಕ ವರ್ಷದಲ್ಲಿ ಆಗಿರ್ತಕ್ಕಂಥದ್ದು. ಇದರಲ್ಲಿ ಹದಿನಾಲ್ಕನೇ ಹಣಕಾಸು ಯೋಜನೆಗೆ ಏಳು ಲಕ್ಷ ಏಳು ಸಾವಿರದ ಮುನ್ನೂರ ಮುನ್ನೂರ ಮೂರು ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಹದಿನೈದನೇ ಹಣಕಾಸು ಯೋಜನೆಗೆ ನಲವತ್ತು ಲಕ್ಷದ ತೊಂಬತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಪಾವತಿ ಆಗಿರ್ತಕ್ಕಂಥದ್ದು. ಅದು ಯಾವ್ಯಾವ್ದು ಪಾವತಿ ಆಗಿದೆ? ಈಗ ಗ್ರಾಮ ಸಭೆ ನಾವು ಮಾಡ್ತಾ ಇದೀವಲ್ಲ, ಈ ನಾವು ಕೆಲವೊಂದನ್ನ ಆಕ್ಷೇಪ ಮಾಡಿದ್ವಿ, ಕೆಲವೊಂದನ್ನ ವಸೂಲಾತಿ ಬರ್ದಿದ್ವಿ. ಯಾಕೆ ವಸೂಲಾತಿಗೆ ಆಕ್ಷೇಪ ಬರ್ತಾ ಇದೀವಿ ಅಂತಂದ್ರೆ, ನಾವು ಆ ಒಂದು ಕಾಮಗಾರಿ ಮಾಡಿರ್ತಕ್ಕಂಥದ್ದನ್ನ ಕೆಲವು ಡಾಕ್ಯುಮೆಂಟ್ಸ್ ಪ್ರಕಾರ ಅವ್ರು ಮಾಡಿದಾರ ಇಲ್ಲ ಅಂತಕ್ಕಂಥದ್ದನ್ನ ನಾವು ಇದ್ ನೋಡ್ತಕ್ಕಂಥದ್ದು. ಒಂದೇ ಕಾಮಗಾರಿ ಎರಡು ಬಾರಿ ಆಗಿರ್ತಕ್ಕಂಥದ್ದು ಆಗಿರ್ಬೋದು. ಮನೆ ಭೇಟಿಗೆ ಕಾಮಗಾರಿಗಳು ಏನಿದಾವಲ್ಲ, ಮೋಕ ಗ್ರಾಮದ ಕಸ್ತೂರಿಬಾ ಗಾಂಧಿ ವಸತಿ ಶಾಲಾ ಆವರಣದಲ್ಲಿ ಆಟದ ಮೈದಾನ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಅಂದ್ರೆ ಎಂಬತ್ತೊಂದು ಸಾವಿರದ ಎಂಟುನೂರ ನಲವತ್ನಾಲ್ಕು ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಮೋಕ ಗ್ರಾಮದ ಕುಂಡಕರ್ ರಂಗಯ್ಯ ಗದ್ದೆಯಿಂದ ಕೃಷ್ಣಯ್ಯನ ಮನೆಯವರೆಗೆ ಕಾಲೆ ಹೂಳತಕ್ಕಂಥ ಕಾಮಗಾರಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರದ ಆರುನೂರ ಮೂವತ್ತೈದು ಪಾವತಿ ಆಗಿರ್ತಕ್ಕಂಥದ್ದು. ಮೋಕ ಗ್ರಾಮದ ಮಲ್ಲಯ್ಯನ ಗದ್ದೆಯಿಂದ ನಾಗೇಂದ್ರನ ಗದ್ದೆವರೆಗೆ ಕಾಲೆ ಹೂಳತಕ್ಕಂಥದ್ದು ಒಂದು ಲಕ್ಷ ಗೊತ್ತಾ? ಒಂದೇ ಕುರಿ ಶೆಡ್ಡು ಇವರ ಮನೆ ನಿರ್ಮಾಣ.
ಇಲ್ಲ, ಆಕ್ಷೇಪಣೆ ಇಡಕ್ಕೆ ಒಪ್ಪಿಗೆ ಇದೆ ನಾ ಸಭೆ.
ಯಾಕಂತ ಕೇಳ್ರಿ,
ಅವ್ರು ಬರ್ದಿರೋದು ಎಂ ಬಿ ಕರೆಕ್ಟ್ ಇದೆ ಅಂತಂದು ದೃಢೀಕರಿಸ್ಬೇಕು. ಅವ್ರು ದೃಢೀಕರಿಸಿದ ನಂತರ ಪೇಮೆಂಟ್ ಮಾಡ್ಬೇಕಂತ ಇದೆ. ಆ ದೃಢೀಕರಣ ಆಗಿಲ್ಲ ಇಲ್ಲಿವರೆಗೆ.
ಇದು ದುಡ್ಡು
ಅಂದ್ರೆ ಹಿಂದಿನ ಒಂದು ವರ್ಷದ್ದು ಕೂಡ ಇಲ್ಲಿವರೆಗೆ ದೃಢೀಕರಣ ಆಗಿಲ್ಲ.
ಆದ ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಆ ರೀತಿ ಆಗ್ಬಾರ್ದು. ಯಾಕಂತಂದ್ರೆ
ಬರ್ತಾರೆ ಸರ್, ಅವ್ರ ಪಂಚಾಯತ್ ಆಫೀಸಿಂದ ಬಂದು ಅಳತೆ ಮಾಡ್ತಾರ ರೀ. ನಾವು
ನಿಮ್ಮದು ಅಳತೆ ತಗೊಂತಾರೆ, ನಿಮ್ಮ ಅಳತೆ ತಗೊಂತಾರೆ, ನೀವು ಕೆಲಸ ಮಾಡಿದ್ದನ್ನ ಅಂತಾರೆ. ಅವ್ರು ಬಂದು ನೋಡಿ ಏನು ಟೆಕ್ನಿಕಲ್ ಅಸಿಸ್ಟೆಂಟ್ ಅಂತ ಏನು ಎಂ ಬಿ ಬರ್ದಿರ್ತಾರಲ್ಲ, ಇವ್ರು ನೋಡಿ ಬರ್ದಿರ್ತಾರ, ಅದನ್ನ ಮೇಲ್ವಿಚಾರಣೆ ಮಾಡಿ ಕರೆಕ್ಟ್ ಇದೆ ಅಂತ ದೃಢೀಕರಿಸ್ಬೇಕು. ಎಂ ಬಿ ಸರಿ ಇದೆ ಇವ್ರು ಮಾಡಿರೋದು ಅಂತ ಆ ದೃಢೀಕರಣ ಮಾಡ್ಬೇಕಾಗಿತ್ತು ಪೇಮೆಂಟ್ಗೆ ಅಂತ.
ಮೋಕ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಐವತ್ತು ಸಿ ಮಲ್ಲಿಕಾರ್ಜುನ್ ತಂದೆ ಮುದಿಮಲ್ಲಪ್ಪ ಇವರ ಹೊಲದಲ್ಲಿ ಬದು ನಿರ್ಮಾಣ ಕಾಮಗಾರಿ ಇಪ್ಪತ್ತಾರು ಸಾವಿರದ ಏಳ್ನೂರ ನಲವತ್ತು ಪಾವತಿ ಆಗಿರ್ತಕ್ಕಂಥದ್ದು. ಮೋಕ ಗ್ರಾಮದ ಸಣ್ಣ ಹುಲಿಗೆಮ್ಮ ತಂದೆ ಮುದಿಮಲ್ಲಪ್ಪ ಇವರ ಹೊಲದಲ್ಲಿ ಬದು ನಿರ್ಮಾಣ.